ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಹಾಯ್ ಮಾಡ್ರಚು, ಹಾಯ್. ರಚ್ಚುನು ಎದ್ದು ನೋಡ್ರಿ. ಈಗ ಆಗಳಾಗಳ ಎದ್ದಾಳ್ರಿ. ಆಕೇನು ಜಳಕ ಮಾಡ್ಸೀನಿ, ಎಲ್ಲರದ್ದು ಜಳಕ ಆಗ್ಯದ. ಅವ್ರ ಪಪ್ಪನೂ ಜಳಕ ಮಾಡಿ ಎಲ್ಲ ಮಾಡ್ಕ್ಯಾರ, ಅವರು ಹೋಗ್ಯಾರ್ರಿ ಇವಾಗ. ಅಡುಗೆ ಎತ್ತೆಲ್ಲ ಅವಾಗೆ ಮಾಡೀನಿ ರೀ ನಾನು. ಬೆಳಗ್ಗೆ ಎದ್ಕೆರೆ ನಿನ್ನೆ ರಾತ್ರಿ ಚಪಾತಿ ಇದ್ದು ಅದಕ್ಕೆಲ್ಲಾಗ ಬರೀ ಗಟ್ಟೊಣಗಿ ಮಾಡೀನಿ ಒಂದು ಸ್ವಲ್ಪ ಬ್ಯಾಳಿದು. ಇವಾಗ ನೋಡ್ರಿ ನಮ್ಮ ರಾಯಣ. ಹಾಯ್ ಮಾಡ್ರಿ ರಾಯಣ.
ಹಾಯ್.
ಮ್ಯಾಲ ನೀರು ಬಂದಿವತ್ರಿ, ನಮ್ಮ ರಾಯಣ ಹೋಗಿ ತುಂಬ ಬಂದಾನ. ಇವಾಗ ಬಟ್ಟೆ ಒಗಿಲಿಕ್ಕೆ ಹೋಗ್ಬೇಕ್ರಿ ನಾನು. ಯಾಕಂದ್ರೆ ಇವಾಗ ಮಳೆ ಬೇರೆ ಹೊಂಟದ್ರಿ ಹೊತ್ತು ಮುಣ್ಗಾಳಿಗೆ ಐನು ಮಧ್ಯಾಹ್ನ ಕಡೆಗೆ. ಅದಕ್ಕೆಲ್ಲ ಜಲ್ದಿ ಒಗ್ದು ಹಾಕ್ದಂದ್ರೆ ಜಲ್ದಿ ಒಣಗ್ತಾವ ಅಂತೇಳಿ ಫಸ್ಟ್ ನಾನು ಅರ್ಬಿ ಒಗ್ಲಿಕ್ಕೆ ಹೊಂಟೀನಿ ರೀ ಇವಾಗ. ರಚ್ಚು ಕರ್ಕೊಂಡು ಹೊಂಟೀನಿ ನೋಡ್ರಿ. ರಚ್ಚು ನಾನು ಇವಾಗ ಹೋಗ್ಬೇಕ್ರಿ. ರಾಯಣ ಕರ್ಕೊಂಡು ಹೋದ್ರಿ ರಚ್ಚುಗ. ಅದಕ್ಕೆ ಮೊನ್ನೆ ಸೀರೆ ಉಟ್ಕೊಂಡು ಹೋಗಿದಲ್ರಿ, ಅದಕ್ಕೆ ಅದು ಅವಾಗ ಒಗ್ದಿತ್ತಿಲ್ರಿ, ಹಾಗೆ ಗಳಿಗೆ ಮಾಡಿಟ್ಟಿದ. ಆಮೇಲೆ ನಿನ್ನೆ ಅದ್ರ ಮೇಲೆ ನೀರು ಚೆಲ್ದವ್ರಿ, ಅದ್ರ ಕಲೆಗೆ ಒಂದೇ ಗಳಿಗೆ ಉಟ್ಕೊಂಡು ಹೋಗಿದ್ದ. ಒಗ್ಯಲಕ್ಕಂತೇಳಿ ಹಾಗೆ ಇಟ್ಟಿದ್ರಿ. ನೀರು ಚೆಲ್ಲೇವ ಅಂತೇಳಿ ಇವಾಗ ಒಗ್ಲಿಕ್ಕೆ ತೊಗೊಂಡು ನಡ್ದೀನಿ ರೀ ನಾನು. ಅದಕ್ಕೆ ಬರ್ರಿ ಇವಾಗ ಮ್ಯಾಲ ಹೋಗಿ ಒಕ್ಕಿ ಒಗಿತೀನಂತ ಹೋಗ್ಯಾರ್ರಿ ಅವ್ರ ಮ್ಯಾಲ ಆಡ್ಕೋತ ಕೂತಾರೆ ಅಲ್ಲಿ. ನೋಡ್ರಿ ಇಲ್ಲಿ ಇವಾಗ ಮ್ಯಾಲ ಬಟ್ಟೆ ಒಗಿಲಿಕ್ಕೆ ಬಂದೀನಿ ಇವರಿಗೆಲ್ಲ ಕರ್ಕೊಂಡು ಕೆರೆ ನಾನು. ಅವರು ಆಡ್ಲಾಗತ್ತಾರ ನೋಡ್ರಿ, ಎಷ್ಟು ಚಂದ ಆಡತ್ತಾರ ಅಂತೇಳಿ. ಮ್ಯಾಳಿಗೆ ಭಾಳ ಅಂದ್ರೆ ಭಾಳ ದೊಡ್ಡದಲ್ರಿ, ಅದಕ್ಕೆ ಎಲ್ಲಿ ಬೇಕಾದಲ್ಲಿ ಆಡಿದ್ರು ನಡೀತದವ್ರಿ. ಸುತ್ತೆಲ್ಲ ಗ್ವಾಡಿನೇ ಗ್ವಾಡಿ ಅದಾವು, ಸುತ್ತೆಲ್ಲ ಗ್ವಾಡಿನೇ ಅವಲ್ರಿ, ಏನೂ ಅನ್ಸಂಗಿಲ್ಲ, ಅದಕ್ಕಲ್ಲೇ ಆಡ್ತಾರೆ ಅವರು. ನಾನು ಬಟ್ಟೆ ಒಗ್ಯಾಕತ್ತೀನಿ ರೀ ಇವಾಗ. ಜಸ್ಟ್ ಇನ್ನೇ ಬಂದೀನಿ, ನೀರತ್ತೆಲ್ಲ ತುಂಬಿ ಮಾಡೀವಿ. ಇನ್ನು ಈಗ ಬಟ್ಟೆ ಒಗ್ಯತ್ತೀನಿ ರೀ. ಬಟ್ಟೆ ಒಗಿಲಿಕತ್ತಿದ್ದು ನಾನು. ಅದ್ರಾಗ ನನಗೆ ನಾ ನಿನ್ನೆ ನೈಟಿ ಹಾಕ್ಕೊಂಡಿದ್ದಲ್ರಿ, ಅದ್ರಾಗ ರೊಕ್ಕ ಇಟ್ಟಿದ್ದು ನಾನು. ಎರಡು ಮೂರು ದಿನ ಆಯಿತು ರೊಕ್ಕ ಅದ್ರಾಗೆ ಇದ್ರಿ, ನೋಡಿದ್ದಿಲ್ಲ. ಇವತ್ತು ನೋಡಿದೆ ಇಪ್ಪತ್ತು ರೂಪಾಯಿ ಇದ್ದು ರೀ ಅದ್ರಾಗ. ಮೊನ್ನೆ ಇಟ್ಕೊಂಡಿದ್ರಿ ನಾನು ಹೊರಗೆ ಹೋಗೋ ಮತ್ತಿಗೆ, ಅವು ಅಷ್ಟೇ ಇಟ್ಟೀನಿ ರೀ. ಎರಡು ದಿನ ಒಗ್ದೀನಿ ನೈಟಿ ಅಂದ್ರೆ ಭೀ ಗೊತ್ತೇ ಆಗಿಲ್ಲ ರೀ ನನಗೆ. ಇವತ್ತು ನೋಡಿದ್ರಿ ನಾನು ಅದ್ರಾಗ ಇಪ್ಪತ್ತು ರೂಪಾಯಿದ್ದು. ಒಟ್ಟು ಎಲ್ಲ ಒಂದು ಸ್ವಲ್ಪ ಇದು ಮಡಚಿತ್ತಲ್ರಿ, ಅದಕ್ಕೆ ನೀರ್ನಾಗ ಎತ್ತಿ ಒರೆಸಿ ಮಾಡಿ ಅಲ್ಲಿ ಇದ್ರ ಮೇಲೆ ಇಟ್ರಿ ನಾನು. ಸೈಡಿಗೆ ಇಟ್ಟ ಬಿಸಿಲಿಗೆ ಅರ್ಬಿ ಒಗೆತನ ಒಣಗ್ತದೆ ಅಂತೇಳಿ. ಆ ರಾಧಿಕಾ ರಾಯಣ ಅವರೆಲ್ಲ ನೋಡ್ರಿ ಎಷ್ಟು ಚಂದ ಆಡಾಕತ್ತಾರ ಅಂತೇಳಿ. ಅವರು ಫುಲ್ ಇದು ಆಡ್ದಂಗೆ ಆಡಾಕತ್ತೀರಿ. ಆಗತ್ತೆ ಒಂದು ಹುಡುಗಿ ಬಂದಿತ್ತು ರೀ ಮ್ಯಾಲ, ನಮ್ಮ ಮನೆ ಕೆಳಗಿದ್ದಾರೆ ಅವ್ರ ಫ್ಯಾಮಿಲಿ ಇದಾರೆ ರೀ ಅಲ್ಲೊಂದು. ಚಂದ ಆಡತ್ತೀರಿ ಅಷ್ಟು ಮಂದಿ ಕೂಡಿ. ನಾನು ಬಟ್ಟೆ ಒಗಿಲತ್ತಿದ್ದ. ಒಕ್ಕೋತ ಒಕ್ಕೋತೆ ಇದು ಮಾಡ್ದಳ್ರಿ ನಮ್ಮ ಶಾದು. ಓಡ್ಕೋತ ಓಡ್ಕೋತ ಬರೋದ್ರಾಗ ಮ್ಯಾಲ ಬಿದ್ದಳ್ರಿ, ಮೊಳ್ಕಾಲು ಕೆತ್ತತ್ರಿ ಆಕಿಂದು. ಆ ಪರಿ ಬಿದ್ದಳು ಆಕಿ ಅಂತರು. ರಾಯಣ್ಣು ಹಂಗೆ ಹಿಂಗೆ ತಿರ್ಗಾಡ್ಕೋತ ಆಡ್ಲಾಗತ್ತಿದ, ಆಕೆನೂ ಆಡ್ಲಾಗತ್ತಿರು. ಇಬ್ಬರು ಒಮ್ಮೆ ಒಬ್ರಿಗೊಬ್ರು ಹೈದ್ಕೆರೆ ಬಿದ್ದು ಬಿಟ್ಟಳ್ರಿ ನಮ್ಮ ಶಾದು. ಬೀಳೋಣ ಆಕಿನ ಮೊಳ್ಕಾಲು ಕೆತ್ತಿತ್ತು. ಅಲ್ಲಿ ದಾರ ಅಡ್ಡದಲ್ರಿ, ಅದಕ್ಕೆ ಬಿದ್ದಳು ಆಕಿನೂ. ಅವ್ರ ಪಪ್ಪ ಬರ್ನ ಹೇಳ್ತಾಳ್ರಿ ಆಕಿ. ನೋಡ್ರಿ ಎಲ್ಲ ಬಟ್ಟೆ ಎಲ್ಲ ಒಗೆದು ಹಾಕಿ ಮಾಡಿ ಹೊಂಟಿ ನೋಡ್ರಿ ಇವಾಗ ಕೆಳಗೆ. ಅಷ್ಟು ಎಲ್ಲ ತೊಗೊಂಡು ಮಾಡಿ ಹೊಂಟೀನಿ ರೀ. ಬಕೆಟ ಸಾಬೂನು ಅತ್ತೆಲ್ಲ ರಾಯಣ ಅತ್ತೆಲ್ಲ ತಳಗೆ ಹೋಗ್ಯಾರ್ರಿ ಅವರು. ತಳಗೆ ಹೋಗಿ ಕೂತಾರ್ರಿ ಅವ್ರು ಮನ್ಯಾಗ ಕೊಂಡಿ ಹಾಕೊಂಡು. ಅವ್ರು ತಳಗನ ಮ್ಯಾಲೆ ಬಿಸಿಲತ್ತೈತಿ ಜಾಸ್ತಿ, ಅದಕ್ಕೆಲ್ಲ ತಳಗೆ ಹೋಗ್ಯಾರ್ರಿ ಅವರು.
ಕೊಂಡಿ ಹಾಕೊಂಡು ಕೂತಾರ. ರಾಣ ತೆರ್ದದ ಇಲ್ಲ ನೋಡ್ರಿ, ಇಲ್ಲೇ ಕೂತಾರ ನೋಡ್ರಿ ಅವರು. ರಾಯಣ, ಆಮೇಲೆ ರಾಧಿಕಾ, ರಚನಾ. ರಚು ಏನು ಮಾಡ್ತಿ ಇಟ್ಟತನ ಏನು ಮಾಡ್ದಿ? ಇಲ್ಲಿ ರಚ್ಚು ಬಿಟ್ಟು ಹೋಗಿನಿ ಯಾ ಮಾಡತ್ತಾಳ ಅಂತೇಳಿ. ಏನು ಮಾಡ್ತೀರಿ ರಾಯಣ? ಮುಕ್ಕೊಂಡ್ರಿ? ಹಾಂ ಸರಿ ರಚು, ನಡಿ ನಡಿ ನಡಿ. ಯವ್ವಾ ನೋಡ್ರಿ ಇಲ್ಲಿ ನನ್ನ ಬೆಳಗ್ಗೆ ಬ್ಯಾಳಿ ಮಾಡಿದ್ದಲ್ರಿ, ಬ್ಯಾಳಿ ಒಣಗ್ಯದ್ರಿ ಇನ್ನು. ಆಮೇಲೆ ಇಲ್ಲಿ ತೆವಿ ಇಟ್ಕೊಂಡಿನ್ರಿ ನಾನು, ಯಾಕಂದ್ರೆ ಮುಂಜಾನೆ ಒಂದು ಮೊಟ್ಟೆ ತಂದಿದ್ದೀರಿ, ಅದು ಒಡೆದಿತ್ತು, ಅದಕ್ಕೆಲಾಗ ಕುದಿಸ್ಬೇಕಂದಿದ್ದ, ಅದಕ್ಕೆ ಒಡೆಯನ್ನ ನಾನು ಹುರಿಬೇಕಂತ ಇಟ್ಟೀನಿ ರೀ. ಇವಾಗ ನಿನ್ನೆ ರಾತ್ರಿ ಚಪಾತಿ ಉಳ್ದೀವಲ್ರಿ, ತತ್ತಿ ಬುರ್ಜಿ ಮಾಡಿದೆವು, ಮೊಟ್ಟೆ ಬುರ್ಜಿ ಮಾಡಿದ್ರಿ. ಇನ್ನು ಎಷ್ಟದ ಒಂದೆರಡು ಚಪಾತಿ ಉಳ್ದಾವ, ಮೊನ್ನೆ ಮಾಡಿ ಒಂದು ನಾಲ್ಕು ರೊಟ್ಟಿ ಉಳ್ದಾವ್ರಿ. ಇವಾಗ ಇದೆಷ್ಟು ತತ್ತಿ ಹುರಿತೀನಿ ರೀ ನಾನು ರಾಯಣಗ ಆಮೇಲೆ ರಾಧಿಕಾಗ ರೀ. ತಿತ್ತಾರಲ್ರಿ ಅವರು, ಅದಕ್ಕಾಗೆ ತತ್ತಿ ಹುರಿಬೇಕನ್ನತ್ತೀನಿ. ಇವಾಗ ತೆವಾಗ ಎಣ್ಣೆ ಹಾಕ್ಯಾರ ಹುರಿತೀನಿ ರೀ ನಾನು. ಒಂದು ಸ್ವಲ್ಪ ಅದು ಕುದಿಸ್ಬೇಕಂದಿದ್ರಿ, ಬೆಳಗ್ಗೆ ಎದ್ದು ರಾಯ ಕೊಡ್ತಿದ್ದಲ್ರಿ ನಾನು ಒಂದೊಂದು ಕುದಿಸಿ, ಅದಕ್ಕೆಲಾಗ ಕುದಿಸ್ಬೇಕಂದಿದ್ದ ಹೊಡಿತ್ರಿ, ಅದ್ರ ಕಲಾಗೆ ನಾನು ಹುರಿಬೇಕಂದ್ರಿ. ಅದಕ್ಕೆ ಮತ್ತೆ ಒಂದಿಷ್ಟು ಹುರಿದು ಕೊಟ್ಟಂದ್ರೆ ಚಪಾತಿ ಹಚ್ಕೊಂಡ್ ತಿಂತಾರ್ರಿ, ಮತ್ತು ಇದು ಮಾಡಂಗಿಲ್ರಿ ಅವರು. ಇಲ್ಲಿಕಂದ್ರ ಅವ್ರ ಪಪ್ಪ ಬರ್ನ ಹೇಳ್ತಾನ್ರಿ ರಾಯ ತತ್ತಿ ಕುದಿಸ್ಕೊಟ್ಟಿಲ್ಲ ಅಂತೇಳಿ. ಡೈಲಿ ಒಂದೊಂದು ಕುದಿಸ್ಕೊಡ್ತಿದ್ರಿ ಅವನಿಗೆ ನಾನು, ಯಾಕಂದ್ರೆ ಶಕ್ತಿ ಬರ್ತದತ್ರಿ ಅವನಿಗೆ, ಅದಕ್ಕೆಲ್ಲ ಕುದಿಸ್ಕೊಡು ಅಂತ ಹೇಳ್ತಾನ್ರಿ ಅವನು. ನಮ್ಮ ರಚ್ಚುನು ಮಕ್ಕೊಂಡಾಳ್ರಿ ಇವಾಗ, ನಿದ್ದೆ ಹತ್ತದ ಆಕಿಗೆ. ಮ್ಯಾಲ ಅರ್ಬಿ ಹೋಗೋದು ಬಂದಲ್ರಿ, ಬರ್ನ ಮಕ್ಕೊಂಡ್ರು. ಯಾಕೆ ಮಕ್ಕೊಳಕತ್ತೇಳಿ ಬಿಟ್ಟಿನ್ರಿ ನಾನು ಆಕಿಗೆ. ಹುರ್ದಿ ಕತ್ ತತ್ತಿಗಿಂತ ಕುದಿಸಿ ತತ್ತಿ ತಿನ್ಬೇಕ್ರಿ, ಮಸ್ತ್ ಇರ್ತದ ಅದನ್ನು. ಆಮೇಲೆ ಪ್ರೋಟೀನ್ ಇರ್ತದಂತ್ರಿ ಅದ್ರಾಗ, ಅದಕ್ಕೆಲ್ಲ ಕುದಿಸಿ ಕೊಡ್ತಾರ್ರಿ ಯಾವಾಗ್ನು. ಯಾವ ಎಲ್ಲಕ್ಕಾಗಲ್ಯಾಕ ಬೆಳಗ್ಗೆ ಎದ್ದು ಒಂದೊಂದು ಮೊಟ್ಟೆ ತಿನ್ಬೇಕತ್ರಿ. ಅದಕ್ಕೆಲ್ಲ ಈ ರಾಯಣ ಡೈಲಿ ಒಂದೊಂದು ಮೊಟ್ಟೆ ಕೊಡ್ತಿದ್ರಿ ನಾನು. ಇವತ್ತೇ ಒಂದ್ ಜರ ಹೊಡಿತ್ರಿ, ಅದ್ರ ಕಲೆ ಕೊಡ್ಲಿಲ್ಲ ಅವನಿಗೆ ಇವತ್ತು ಬೆಳಗ್ಗೆ. ಇದಾಗ ನಾನು ಸ್ವಲ್ಪ ಅನ್ನ ಮಾಡ್ತೀನಿ ರೀ, ಒಣಗ್ಯಾಗ ಸಾರು ಅದಲ್ರಿ, ಚಂದ ಆಗ್ತದ. ಒಣಗ್ಯಾಗ ಉಳ್ಳಕ್ಕನು ಸಾರು ಮಾಡ್ದಂಗೆ ಮಾಡೀನಿ ಬ್ಯಾಳಿದ ಒಣಗಿ. ಅದಿಟ್ಟು ಅನ್ನ ಮಾಡ್ದಂಗೆ ಚಂತನ ಅದೇ ಊಟ ಮಾಡ್ತಾರೆ ಅವರು. ತತ್ತಿ ಅಂತಾರಲ್ರಿ, ಇದಕ್ಕೆ ಆಮ್ಲೆಟ್ ನೋಡ್ತಾರ. ಬಿಸಿ ಬಿಸಿ ತತ್ತಿ ಹುರಿದು ಕೊಡಾಕತ್ತೀರಿ ಅವ್ರಿಗೆ ನಾನು. ನೋಡ್ರಿ ಇವಾಗ ಊಟ ಮಾಡಿದ್ವಿ, ರಾಧಿಕನ ಊಟ ಮಾಡಿದ್ರು, ನಾವು ಊಟ ಮಾಡಿದ್ದೇವ್ರಿ. ಊಟ ಮಾಡಿ ಅವರು ಕೂತಾರ್ರಿ. ನಾನು ಜಸ್ಟ್ ಇನ್ನ ನೋಡ್ರಿ ಇಲ್ಲಿ ರಚ್ಚು ಎದ್ದಿರೋ ಮಾತಾಕಿ ಮಲಗಿಸಿ ನಾವು ಕೂತಿದ್ದೇವ್ರಿ ಇವಾಗ. ಚಂತನ ಮನ್ಯಾಗ ಏನು ಬ್ಯಾಸರ ಬರ್ತದಲ್ರಿ, ಅದಕ್ಕೆಲ್ಲ ಸುಮ್ಮ ಅದು ಕೆಲಸ ಮಾಡೋದು ಇದು ಕೆಲಸ ಮಾಡೋದು ಮಾಡ್ಕೋತ ಕೂತೀನಿ ರೀ ನಾನು. ಅವರು ಇಲ್ಲಿ ಆಡ್ಕೋತ ಕೂತಾರ್ರಿ. ರಾಯಣ್ಣಂದು ಹೋಮ್ವರ್ಕ್ ಇಲ್ಲ, ಅದಕ್ಕಾಗಿ ಅವನು ಹಾಗೆ ಸುಮ್ಮ ಕೂತಾನ. ನಮ್ಮ ರಾಯಣ್ಣಗಳ್ನು ನೋಡ್ರಿ ಮುಕ್ಕೊಂದಾರ ನೋಡ್ರಿ ಇಲ್ಲಿ ನೋಡ್ರಿ ಹ್ಯಾಂಗೆ ಮುಕ್ಕೊಂದಾರ ಅವರು, ಸುಮ್ಮ ಮುಕ್ಕೊಂದಾರ್ರಿ ಅವರು ಆಡ್ಕೋತ ಇದು ಮಾಡ್ಕೋತ. ಹೊರಗೆ ಒಂದು ಸ್ವಲ್ಪ ಇವತ್ತು ಮಾಡ್ ಮಾಡಾದಂಗೆ ಆಗ್ಯದ್ರಿ. ಇವಾಗ ಒಂದು ಸ್ವಲ್ಪ ಬಿಸಿಲು ಬಿಟ್ಟದ್ರಿ, ಆಗ ಅಂತೂ ಮಾಡ್ ಮಾಡಾಗಿತ್ತು ಫುಲ್ಲ.
ಮತ್ತು ಮಾಡಾಯ್ತಂದ್ರೆ ಹೋಗಿ ಮ್ಯಾಲಿನ ಹೋಗ್ಯಾರ ಅರ್ಬಿ ತರ್ಬೇಕ್ರಿ ನಾನು. ಮಾಮ ಸಲಪಿ ಹೋಗ್ಯಾರಲ್ರಿ, ಸಲಪಿನ ಗಾಡಿಗಳು ಹೊಂಟಾವ್ರಿ. ಇನ್ನೂ ಗ್ಯಾಂಗ್ಗಳು ಅದಾವ್ರಿ ಜಾಸ್ತಿ, ಒಂದು ಎರಡು ಇಲ್ಲ ಅನ್ನಂಗಿಲ್ಲ, ಜಾಸ್ತಿನೇ ಅದಾವು. ಅವ್ರು ಯಾವ ಗ್ಯಾಂಗಿಗೆ ಹೋಗ್ತಾರೆ ನನಗೆ ಗೊತ್ತಿಲ್ಲ ರೀ. ಇನ್ನ ಈಗ ಒಂದು ಗಾಡಿ ಹೋಯ್ತು, ಯಾವತ್ತು ಐತೇನೋ ಅವ್ರು ಯಾವತ್ತಕ್ಕೆ ಹೋಗ್ತಾರಂತೆ ನನಗೆ ಗೊತ್ತಿದ್ರೆ ನಂಗೆ ಇದು ಆತವಲ್ರಿ, ಗೊತ್ತಿಲ್ಲ ನಂಗೆ. ಆಮೇಲೆ ನಾನು ಸ್ವಲ್ಪ ನಿಂತ್ಕೆರೆ ಹೋಗಿ ಮ್ಯಾಲೆ ಹೋಗಿ ಅರ್ಬಿ ತರ್ತೀನಿ ರೀ. ಇನ್ನೂ ಹಸಿ ಇರ್ತವೆ ಇವಾಗ ಅರ್ಬಿ, ಇನ್ನೂ ಒಣಗಿರಂಗಿಲ್ಲ ನೋಡ್ರಿ. ಬಿಸಿಲು ಐತ್ರಿ ಈಗ, ಏನು ಇದಿಲ್ಲ. ಮತ್ತು ಮಾಡಾಯ್ತಂದ್ರೆ ಮ್ಯಾಲೆ ಹೋಗಿ ಅರ್ಬಿ ತರ್ಬೇಕಾಗ್ತದ. ನಮ್ಮ ರಚ್ಚು ಹೋಗ್ಬೇಕು ಮಕ್ಕೊಂದ್ರು ಅಂದ್ರೆ ನೀವು ಅಂತ ಆತಂದ್ರೆ ನಮ್ಗೆ ಏನು ಅಂದ್ರೆ ಆಕಿ ಭಾಳ ಅಂದ್ರೆ ಭಾಳ ಹೊರಗೆ ಹೋಗೋದು ಒಳಗೆ ಬರೋದು ಹಿಂಗೆ ಮಾಡ್ತಾರೆ ರೀ. ಅದಕ್ಕೆಲಾಗಿ ನಾವು ಎಲ್ಲಿ ಇದು ಮಾಡಂಗಿಲ್ಲ, ಸುಮ್ಮ ತಣ್ಣಗಿರ್ತಂತ್ರಿ ಅಲ್ಲಿ ಇಲ್ಲಿ ಕುಂದ್ರದು ಮಾಡ್ತೀನಿ ರೀ ನಾನು. ನೆರಳಾಗ ಆ ಕಡೆ ಈ ಕಡೆ ಸುಮ್ಮ ಇಲ್ಲೇ ವಾಕ್ ಮಾಡೋದು, ಇಲ್ಲೇ ಕುಂದ್ರೋದು ನೋಡಿರಿ. ಮತ್ತೆ ಎಲ್ಲಿ ಹೋಗಂಗಿಲ್ಲ, ಹೋದ್ರೆ ಮ್ಯಾಲೆ ಹೋಗಬೇಕು, ಎಲ್ಲಿಕ ಇಲ್ಲೇ ಕುಂದಿರ್ಬೇಕು ರೀ ನಾವು. ಇಲ್ಲಿಕಂದ್ರೆ ಮನ್ಯಾಗೆ ಕುಂದಿರ್ಬೇಕು. ಅವರು ಅಲ್ಲಿ ಇಲ್ಲಿ ಹೊರಗೆ ಆಡ್ತಾರೆ ರೀ, ತಳಗೆ ಹೋಗಪ್ಲೆ ಇಲ್ಲ ರೀ. ತಳಗಂತ್ರ ಹೋಗಲ್ಲ ಅವರು, ಅಂಜ್ತಾರೆ ರೀ ಭಾಳ ತಳಗೆ ಹೋಗ್ಲಕ್ಕಂತ್ರ. ತಳ ಹೊರಗೆ ಬಂದ್ರಂದ್ರೆ ಕಳ್ಳರು ಬರ್ತಾರೆ, ಹಿಡ್ಕೊಂಡು ಹೋಗ್ತಾರೆ ನೋಡಂದ್ರೆ ಐತ್ರಿ. ಅವ್ರಂತ್ರ ಎಲ್ಲಿ ಹೋಗಂಗಿಲ್ಲ, ಮನ್ಯಾಗೆ ಕೂತ್ ಬಿಡ್ತಾರೆ ರಾಯಣ್ಣ ರಾಧಿಕಂತ್ರು. ಈ ಕಡೆ ನೋಡ್ರಿ, ಈ ಕಡೆ ಇದ್ರ ಆ ಕಡೆ ಇಲ್ಲೊಂದು ಟೋಲಿ ಐತಿ, ಆ ಕಡೆ ಒಂದು ಒಳಗೆ ಐತ್ರಿ. ಆ ಕಡೆ ಬಯ್ಯಗಳು ಇರ್ತಾರೆ ರೀ, ಅಂದ್ರೆ ಬ್ಯಾಚುಲರ್ಸ್ ಇರ್ತಾರೆ. ಇಲ್ಲಿ ಮ್ಯಾಲೆ ನಮ್ದು ಒಂದು ಫ್ಯಾಮ್ಲಿ ಐತಿ, ತಳಗೆ ಎರಡು ಫ್ಯಾಮ್ಲಿ, ಆಮೇಲೆ ಪೂರ್ತಿ ತಳಗೆ ಅಲ್ಲೊಂದು ಎರಡು ಫ್ಯಾಮ್ಲಿ ಹಿಂಗೆ ಅದಾವೆ ರೀ, ಫ್ಯಾಮ್ಲಿ ಅದಾವು. ಏನು ಮಾಮ ಬರ್ತಾರೆ ಅವರು, ಟೈಮ್ ಆಗ್ಯದ್ರಿ ಅವರು ಬರೋದು, ಅವರು ಬರಂಗೆ ಕಾಣ್ತಾರೆ ಇವಾಗ. ಒಮ್ಮೊಮ್ಮೆ ಜಲ್ದಿ ಬರ್ತಾರೆ, ಒಮ್ಮೊಮ್ಮ ನಾಲ್ಕು ಐದಕ್ಕೆ ಹಿಂಗೆ ಬರ್ತಾರೆ ರೀ ಅವರು. ಇಲ್ಲ ಒಮ್ಮೊಮ್ಮ ಮೊನ್ನೆ ಒಮ್ಮೆ ಲೇಟ್ ಆಗಿತ್ತು ರೀ ಅವ್ರಿಗೆ, ಎರಡು ಸಲ ಹಾಕಿರಂತ್ರ ಅವರು ಲೇಟ್ ಮಾಡಿರು. ಇವಾಗ ಯಾವಾಗ ಬರ್ತಾರೆ ಗೊತ್ತಿಲ್ಲ ರೀ ನನಗನ. ಇವಾಗ ಟೈಮ್ ಬಂದ ಎರಡೂವರೆ, ಎರಡು ಗಂಟೆ ಹಿಂಗೆ ಆಗ್ಯದ ರೀ. ಎರಡೂವರೆ ಮೂರು ಆಲಾಗತ್ತದ ರೀ. ಬರ್ತಿರ್ಬೇಕು ರೀ ನಾಲ್ಕಕ್ಕೆ ಇಲ್ಲ ಮೂರಕ್ಕೆ ಹಿಂಗೆ ಬರ್ತಾರೆ. ಜಲ್ದಿ ಹೋದ್ರಂದ್ರೆ ಜಲ್ದಿ ಬರ್ತಾರೆ, ಒಂದು ಸ್ವಲ್ಪ ಲೇಟ್ ಮಾಡಿ ಹೋಗ್ಯಾರಲ್ರಿ ಇವತ್ತು. ಆರು ಗಂಟೆಗೆ ಅದು ಹೋಗ್ಯಾರ. ಆರು ಗಂಟೆಗೆ ಹೋಗ್ಯಾರಂದ್ರೆ ಒಂದು ಸ್ವಲ್ಪ ತಡ ಮಾಡಿ ಬರ್ತಾರೆ ರೀ. ಬರೋ ಮತ್ತಿಗೆ ಅಲ್ಲಿ ಊಟ ಕೊಡ್ತಾರಲ್ರಿ ಅವ್ರಿಗೆ, ಏನ್ರಿ ಉಳಿದಿತ್ತು ಮಾಡಿತ್ತಂದ್ರೆ ತೊಗೊಂಬರ್ತಾರೆ ಹಂಗೆ ಚಿಕ್ಕೋಳಿಗೆ ಅಂತೇಳಿ. ಖುಷಿ ಅಂತೇಳಿ ರೊಕ್ಕ ಕೊಟ್ಟಿರ್ತಾರೆ, ಅದ್ರದಂತೆ ಪಾರ್ಗಳು ತಿನ್ನಕ್ಕೆ ತರ್ತಾರೆ ಅವ್ರು, ಐಸ್ ಕ್ರೀಮ್ ಮತ್ತು ಹಿಂಗೆ ತೊಗೊಂಬರ್ತಾರೆ ರೀ. ನಿಮ್ಮ ಅವ್ರು ರೊಕ್ಕ ಯಾಕೆ ವೇಸ್ಟ್ ಮಾಡೋದು, ಅವ್ರಿಗೆ ತಿಲ್ಲಕತ್ತೆ ಆಗ್ತದಂತೆ ತೊಗೊಂಬರ್ತಾರೆ ಅವರು. ಮನೆಗೆ ಬಂದ್ರಂದ್ರೆ ಪಪ್ಪ ಏನೂ ತಂದಿಲ್ಲ ಅಂತ ಇವರು ರಾಧಿಕಾ ಅಂತಾರ್ರಿ, ಏನೂ ತಂದಿಲ್ಲ, ಶೇಂಗಾ ತರ್ತೀರಿ ಅವ್ರು ಯಾವಾಗೂ, ಅದಕ್ಕೆ ಶೇಂಗಾ ತಂದಿಲ್ಲ ಏನೂ ತಂದಿಲ್ಲ ಅಂತೇಳಿ ರಾಧಿಕಾ ಅಂತಾಳಲ್ರಿ. ಅದಕ್ಕಾಗಿ ಅವ್ರು ಏನಾರ ತೊಗೊಂಬರ್ತಾರೆ ತಿಲ್ಲಕ್ಕೆ, ಹಾಗೆ ಬರಂಗಿಲ್ಲ ರೀ. ಬರೋ ಮತ್ತಿಗೆ ಎಲ್ಲರು ಬರ್ನ ಅವರು ಪಿಶಿ ಇರ್ತದಲ್ರಿ ಅವ್ರ ಕೈಯಾಗ, ಅದು ತೊಗೊಂಡು ಚೆಕ್ ಮಾಡ್ತಾರೆ ರೀ ಅವರು, ಪಪ್ಪ ಏನು ತಿಲ್ಲಕ್ಕೆ ತಂದಾನ ಏನಿಲ್ಲ ಅಂತೇಳಿ. ಅದಕ್ಕಾಗೆ ತೊಗೊಂಡು ಬರ್ತಾರೆ ಅವ್ರು. ರೊಕ್ಕ ಇದ್ದು ಅಂದ್ರೆ ರೊಕ್ಕ ಇದ್ದಿತ್ತಿಲ್ಲ ಅಂದ್ರೆ ಇಲ್ಲ ಹಾಗೆ ಬರ್ತಾರೆ ರೀ ಅವರು. ಬಾಂಡೆ ಹತ್ತದವ್ರಿ, ಇನ್ನೂ ಬಾಂಡೆ ತಿಕ್ಕಬೇಕು. ನಿನ್ನೆ ಐತೆ ನೀರು ಬಂದಿಲ್ಲ ನೋಡ್ರಿ, ಇನ್ನೂ ಎಷ್ಟು ಬಾಂಡೆ ಅದಾವು. ತತ್ತಿ ಹುರ್ದಿತ್ತೀನಿ ಹಿಂಗೆ ಅದ್ರಿ ಎಲ್ಲ. ನೀರು ಬಂದಿಲ್ಲ ರೀ ನಿನ್ನೆ. ನಿನ್ನೆ ಬೆಳಗ್ಗೆ ಒಂದೇ ಬಕೆಟ್ ಬಿಟ್ಟಾರ್ರಿ ನಿನ್ನೆ ಬೆಳಗ್ಗೆ ಬಂದು ಮಳೆ ಬಂದಾದ ಕಾಲ ಬಿಟ್ಟಿಲ್ಲ ಏನು ಯಾರಿಗೆ ಗೊತ್ತು ರೀ. ಇವಾಗ ಹೊತ್ತು ಮುಣಗಾಳಿಗೆ ಬಿಟ್ರೆ ಬಿಡ್ತಿರ್ಬೇಕು ರೀ, ನೋಡಬೇಕು. ನೀರು ಬಂದಂದ್ರೆ ಅವ್ರು ಹೇಳಿ ಹೋಗ್ತಾರೆ ರೀ, ನೀರು ಬಂದವ್ರು ತುಂಬ್ಕೋರಿ ಅಂತೇಳಿ. ಅಂದ್ರೆ ನಿನ್ನೆ ಹೇಳಿಲ್ಲ, ಇವತ್ತೂ ಇಲ್ಲ. ನೀವು ಮೊನ್ನೆ ಸಂಜೆ ಕಡೆ ಬಂದಾರೆ ಮೊನ್ನೆ ರಾತ್ರಿ, ಎರಡು ದಿನ ಆಯ್ತು ಇವತ್ತು ನೀರು ಬ ಬಂದಿಲ್ಲ ರೀ. ಯಾವಾಗ ಬರ್ತಾವೇನು ಗೊತ್ತಿಲ್ಲ. ಕುಡಿಯೋ ನೀರನ್ನು ಖಾಲಿ ಆಗ್ಯಾವ ರೀ. ಮಾಮ ಬರ್ನ ತರ್ಲಿಕ್ಕೆ ಹೇಳ್ಬೇಕು ಅವ್ರಿಗೂ. ನೋಡಿರಿ ಅರ್ಧ ಆಗ್ಯಾವ ಫುಲ್.
ಇಷ್ಟು ಅದಾವ್ರಿ, ಇಷ್ಟು ಇಲ್ಲಿ ಅದಾವ್ರಿ ನೀರು. ಅವ್ರು ಬರ್ನ ಹೇಳ್ಬೇಕು ರೀ. ಐದು ರೂಪಾಯಿ ಕೊಟ್ರೆ ಆಯ್ತು, ಒಂದು ಡಬ್ಬ ನೀರು ಕೊಡ್ತಾರೆ, ಒಂದು ಡಬ್ಬ ನೀರು ತರ್ತಾರೆ ಇಲ್ಲಿ. ಮತ್ತು ಅವ್ರು ಬರ್ನ ಒಂದು ಡಬ್ಬ ನೀರು ತೊಗೊಂಬರ್ತಾರೆ ರೀ. ಅವ್ರು ಬರ್ತಾನ ಆತವ್ರಿ ನೀರು. ಇವಾಗೇನೋ ನೀರು ಕಮ್ಮಿ ಇಲ್ಲ. ನಮ್ಮ ರಚ್ಚು ಅಂತ ನೀವು ಅಂತ ಮಕ್ಕೊಂತಾಳ ನೋಡ್ರಿ. ಆಕಿ ಏನು ಆರಾಮ ಮಕ್ಕೊಂಬಿಡ್ತಾರೆ ರೀ, ಏನು ಚಿಂತಿಲ್ಲ ಆಕಿದು. ಎದ್ರಂದರೆ ದೋತಿ ಮಾಡಿಸ್ಕೊಡ್ರೆ ಆ ಕಡೆ ಈ ಕಡೆ ತಿರ್ಗಾಡ ಮಾಡ್ತಾಳೆ ರೀ. ಆಕಿಗೆ ನೋಡ್ಕೊತ ಕುಂದಿರ್ಬೇಕಾಗ್ತದ ನಾವು.